ನಮಸ್ತೆ ಸ್ನೇಹಿತರೆ, ನಾವಿವತ್ತು ನಮ್ಮ ಮನೆಯಲ್ಲಿ ನವಗ್ರಹ ಶಾಂತಿ ಇಟ್ಕೊಂಡಿದ್ವಿ. ಅದು ಮಂತ್ರ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ, ಈ ಥರ ಬರುತ್ತೆ ಮಂತ್ರ. ಇದು ಯೂಶ್ವಲ್ಲಾಗಿ ಯಾರಿಗೇನೇ ಕಷ್ಟ ಇರಲಿ ಅಥವಾ ಜಾತಕ ದೋಷ ಏನೇ ಇದ್ದರೂ ಸಹ ಇದು ನಿವಾರಣೆ ಆಗುತ್ತೆ ಅಂತೇಳಿ. ನಮಗೆ ಪಂಚಭೂತಗಳು ಪಂಚೇಂದ್ರಿಯಗಳು ಎಷ್ಟು ಇಂಪಾರ್ಟೆಂಟು ಇಡೀ ಭೂಮಂಡಲಕ್ಕೆ ಮತ್ತು ನಮ್ಮ ಮಾನವ ಕುಲಕ್ಕೆ ಅಷ್ಟು ಒಳಿತು ಮಾಡುತ್ತೆ ಈ ನವಗ್ರಹ. ಯೂಶ್ವಲಾಗಿ ನಾವು ವರ್ಷಕ್ಕೊಂದ್ಸರಿ ಮಾಡ್ತೀವಿ. ಸೊ ಹಾಗಾಗಿ ಈ ವರ್ಷವೂ ಇಟ್ಕೊಂಡಿದ್ವಿ. ತುಂಬ ಚೆನ್ನಾಗಿ ನಮ್ಮ ರೇಣುಕ ಶಾಸ್ತ್ರಿಗಳು ನಮಗೆ ನಡೆಸ್ ನಡೆಸ್ಕೊಟ್ರು, ಪೂಜೆ ಮಾಡಿಕೊಟ್ರು. ಸೊ ಭಾಳ ಖುಷಿ ಆಯಿತು. ಪ್ರತಿಯೊಬ್ಬರಿಗೂ ಸಹ ಇದು ಇಂಪಾರ್ಟೆಂಟ್ ಇರುತ್ತೆ. ಎಲ್ಲರ ಬದುಕಲ್ಲೂ ಕಷ್ಟಗಳಿರುತ್ತೆ, ದೃಷ್ಟಿ ಮತ್ತು ಜಾತಕ ದೋಷಗಳು, ಫಲಾಫಲಗಳಿರ್ತದೆ, ಒಳ್ಳೆಯದು ಕೆಟ್ಟದ್ದು, ಅದೆಲ್ಲ ನಿವಾರಣೆಗೋಸ್ಕರ. ಸೊ ಇದನ್ನು ಅನುಕೂಲ ಅನಾನುಕೂಲ ಅಂತ ಹೇಳಿ ಅವ್ರ ಯಥಾಶಕ್ತಿ ಏನಾಗುತ್ತೋ ಅದು ಮಾಡಿಸಿದ್ರೆ ಭಾಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ನಮ್ಮನೇಲಿ ಇಟ್ಕೊಂಡಿದ್ವಿ, ಹಾಗಾಗಿ ನಿಮ್ಗೊಂದ್ಸರಿ ವಿಡಿಯೋ ಹಾಕ್ಬಿಡೋಣ ಅಂತೇಳಿ ಹಾಕಿದ್ದೀನಿ. ಈ ಮಂತ್ರ ಏನು ನವಗ್ರಹ ಮಂತ್ರ ಹೇಳಿದೆ, ಸೊ ಇದು ಅಟ್ಲೀಸ್ಟ್ ದಿನಕ್ಕೆ ಒಂದ್ಸಲಿ ಸುಮ್ಮನೆ ಪಠಣೆ ಮಾಡಿದ್ರೂ ಸಾಕು, ದೋಷಗಳಿದ್ದರೆ ಪರಿಹಾರ ಆಗುತ್ತೆ ಅಂತ ನನ್ನ ಭಾವನೆ. ಬಟ್ ಯಾರಾದರೂ ಒಳ್ಳೆ ಪುರೋಹಿತರು ಜ್ಯೋತಿಷಿಗಳಿದ್ದರೆ ಅವ್ರನ್ನ ನೀವು ಕನ್ಸಲ್ಟ್ ಮಾಡಿ ನೀವು ಮಾಡಿಸ್ಕೊಳ್ಳಿ, ಭಾಳ ಒಳ್ಳೆಯದಾಗತ್ತೆ ಅಂತ ನನ್ನ ಅನಿಸಿಕೆ. ಸೊ ಇಷ್ಟು ಹೇಳ್ತಾ ನನ್ನ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಹಾಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.